ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರ ಇದ್ದಾರೆ.
ಎಲ್ಲೇ ಯಾವ ದೇಶಕ್ಕೆ ಹೋಗಿ ಕನ್ನಡವನ್ನು
ಕಬ್ಬು ಬೆಳೆಗಾರರಿಗೆ ಹೆಚ್ಚಿನ ಒಂದು ಕಬ್ಬಿನ ಬೆಲೆ ಸಿಗಬೇಕು, ಇದರಲ್ಲಿ ಬೇರೆ ಮಾತೇ ಇಲ್ಲ.
ಸೋಮನಾಥ್ ಅವರೇ,
ಆದರೆ ಇದು ನೇರವಾಗಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತದೆ.
ಎಲ್ಲಾ ಹೋರಾಟದಲ್ಲಿಯೂ ಕೂಡ ನಾವು
ಇವತ್ತು ಸಕ್ಕರೆ ರಫ್ತು ಮಾಡುವಂಥದ್ದು, ಸಕ್ಕರೆ ಆಮದು ಮಾಡಿಕೊಳ್ಳುವಂಥದ್ದು, ಸಕ್ಕರೆ ಬೆಲೆ ಅಂದ್ರೆ ನಿಮ್ಮ ಕಬ್ಬಿನ ಬೆಲೆ ನಿರ್ಧಾರ ಮಾಡುವಂಥದ್ದು ಯಾರ ಜವಾಬ್ದಾರಿ?
ಬೀದರ್ನಲ್ಲಿ, ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಕನ್ನಡದಲ್ಲಿ ಹಾಕಬೇಕು, ಹಾಕದೇ ಇರುವವರು ಕನ್ನಡ ದ್ರೋಹಿಗಳಾಗಬೇಕು.
ಕೇಂದ್ರ ಸರ್ಕಾರದ ಜವಾಬ್ದಾರಿ. ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು? ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಶ್ರೀ ಬಸವರಾಜ ಹೊನ್ನೂರ, ಜಿಲ್ಲಾಧ್ಯಕ್ಷರು, ಜಾಗತಿಕ ಲಿಂಗಾಯತ
ಅವರೇ ಹೆಚ್ಚಿಗೆ ಮಾಡಿಲ್ಲ. ಇವತ್ತು ಎಥೆನಾಲ್ಗೆ ನೂರು ರೂಪಾಯಿ ಅವರು ಇವತ್ತು ಒಂದು ಲೀಟರ್ ಪೆಟ್ರೋಲ್ಗೆ ಗ್ರಾಹಕರಿಂದ ಪಡೆದುಕೊಂಡು ಇವತ್ತೇನು ಎಥೆನಾಲ್ ಉತ್ಪಾದನೆ ಮಾಡುವಂತ ಕಾರ್ಖಾನೆಗಳಿಗೆ ಇವರು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡ್ತಾರೆ.
ಚಪ್ಪಾಳೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಕೆಲವೇ ಹೊತ್ತಿನಲ್ಲಿ ಅರಣ್ಯ, ಪರಿಸರ ಹಾಗೂ
ನಲ್ವತ್ತು ರೂಪಾಯಿ ಯಾರಿಗೆ ನಡೀತಾ ಇದೆ?
ಸನ್ಮಾನ್ಯ ಈಶ್ವರ ಖಂಡ್ರೆ ನಮ್ಮನ್ನ
ಯಾರು ಲಾಭ ಪಡಿತಾ ಇದ್ದಾರೆ? ಅದು ರೈತರಿಗೆ ಹೋಗ್ಬೇಕಲ್ಲ, ಯಾಕೆ ಹೋಗ್ತಾ ಇಲ್ಲ?
ಬರೋದಕ್ಕಾಗಿ ನಾವು
ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ನಾವು ರೈತರೆಲ್ಲರೂ ಹೋರಾಟ ಮಾಡ್ತೀವಿ.
ರಾಜ್ಯಾಧ್ಯಕ್ಷರು ಮಾತನಾಡ್ತಿದ್ದಾರೆ.